Veerashaiva News ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯಿಂದ ಪ್ರತಿ ವರ್ಷ ವೀರಭದ್ರ ಜಯಂತಿ ಆಚರಿಸಲಾಗುತ್ತಿದೆ. ಭಾರತಾದ್ಯಂತ ಹಾಗೂ ವಿಶ್ವದಾದ್ಯಂತ ವೀರಭದ್ರ ಜಯಂತಿ ಆಚರಣೆಯನ್ನು ಆಚರಿಸಲಾಗುತ್ತಿರುವ ಈ ಸಂದರ್ಭದಲ್ಲಿ ಈ ವರ್ಷದ ಭಾದ್ರಪದ ಮಾಸದ ಎರಡನೇ ಮಂಗಳವಾರದ ವೀರಭದ್ರ ಜಯಂತಿಗೆ ಇಡೀ ರಾಜ್ಯದಾದ್ಯಂತ ಆಚರಿಸಬೇಕೆಂದು ಕೇದಾರ ಜಗದ್ಗುರುಗಳು ಕರೆ ನೀಡಿದರು. ಕರೆ ನೀಡಿದ ಸಂದರ್ಭದಲ್ಲಿ ಇದೇ ಸಂದರ್ಭದಲ್ಲಿ ಅವರು ಈ ವರ್ಷದ ವೀರಭದ್ರ ಜಯಂತಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಅವರು ಶುಭ ಹಾರೈಸಿದ ಅವರು, ವೀರಭದ್ರ ಹುಟ್ಟಿದ್ದು ಕೇದಾರ ಮತ್ತು ಹಿಮಾಲಯದ ನಡುವೆ ಇರತಕ್ಕಂಥ ಕಂಕಣಿಯಲ್ಲಿ. ಆ ಕಂಕಣಿಯ ಹೆಸರನ್ನೇ ಇಟ್ಟುಕೊಂಡಿರತಕ್ಕಂಥ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರದೀಪ್ ಕಂಕಣವಾಡಿಯವರು ಸಹ ಪ್ರತಿ ವರ್ಷ ವೀರಭದ್ರ ಜಯಂತಿ ಆಚರಿಸುತ್ತಿದ್ದಾರೆ. ಈ ವರ್ಷವೂ ಸಹ ಆಚರಿಸಲಾಗುತ್ತಿದೆ. ಆ ಇದರ ಬಗ್ಗೆ ಕೇದಾರ ಜಗದ್ಗುರುಗಳು ಮಾತನಾಡಿ, ಇವರಿಗೆ ಶುಭವಾಗಲಿ, ಸಂಘಟನೆಯು ಧರ್ಮದ ಹಾದಿಯಲ್ಲಿ ನಡೆಯುತ್ತಿದೆ, ಮುಂದೆಯೂ ಸಹ ಧರ್ಮದ ಹಾದಿಯಲ್ಲಿ ನಡೆದುಕೊಂಡು ವೀರಶೈವ ಲಿಂಗಾಯತ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿ ಬೆಳೆಸಲಿ ಎಂದು ಇದೇ ಸಂದರ್ಭದಲ್ಲಿ ಹಾರೈಸಿದರು. ಈ ಒಂದು ವೀರಭದ್ರ ಜಯಂತಿಗೆ ಚಾಲನೆ ನೀಡಿದ ಕಾರ್ಯಕ್ರಮದಲ್ಲಿ ಕನ್ನಡ ಚಳವಳಿ ನಾಯಕ ಪಾಲ್ನೇತ್ರರವರು ಸ್ವಾಗತವನ್ನು ಕೋರಿದರು ಮತ್ತು ರಾಷ್ಟ್ರೀಯ ಅಧ್ಯಕ್ಷ ಪ್ರದೀಪ್ ಕಂಕಣವಾಡಿ ಇದೇ ಸಂದರ್ಭದಲ್ಲಿ ಮಾತನಾಡಿ ಮಾತನಾಡುತ್ತಾ ಸಮಾಜದ ಎಲ್ಲ ಒಳಪಂಗಡಗಳು ಒಂದಾಗಬೇಕು, ಸಮಾಜದ ಕಾರ್ಯಕ್ಕೆ ಎಲ್ಲರೂ ಮುಂದಾಗಬೇಕೆಂದು ಕರೆ ನೀಡಿದರು ಮತ್ತು ಕೇದಾರ ಜಗದ್ಗುರುಗಳು ಆಶೀರ್ವಚನ ನೀಡಿದರು.
ಪಾದಗಳಿಗೆ ನಮಸ್ಕರಿಸುತ್ತಾ, ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ಕಳೆದ ಎಂಟು ವರ್ಷದಿಂದ ಇಡೀ ರಾಷ್ಟ್ರ ಅಷ್ಟೇ ಅಲ್ಲ, ವಿಶ್ವಾದ್ಯಂತ ವೀರಭದ್ರೇಶ್ವರ ಜಯಂತಿ ಆಗಿರ್ಬೋದು, ಹಾಗೆ ಸಂಘಟನೆ ಆಗಿರ್ಬೋದು, ಮನೆ ಮನೆಗೆ ತಲುಪಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ವೀರಶೈವ ಲಿಂಗಾಯತ ಒಂದೇ ಅಂತಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಪ್ರಾರಂಭ ಮಾಡಿದಂಥ ಸಂಘಟನೆ ಇವತ್ತು ಜನರ ಮನಸ್ಸಿನಲ್ಲಿ ಮೂಡುವುದರಷ್ಟೇ ಅಲ್ಲದೆ ಪ್ರತಿಯೊಂದು ಹಂತದಲ್ಲೂ ಯಶಸ್ವಿನತ್ತ ತಾವೆಲ್ಲರೂ ಕೊಂಡೊಯ್ತಾ ಇರೋದು ನಮ್ಮ ಖುಷಿ ವಿಚಾರ. ಇದಕ್ಕೆಲ್ಲ ಮೂಲ ಕಾರಣನೇ ಜಗದ್ಗುರು ನಮ್ಮ ಆಶೀರ್ವಾದ. ಅವರ ಆಶೀರ್ವಾದ ಮುಖಾಂತರ ನಾವು ಇಷ್ಟೆಲ್ಲ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆದಂಥದ್ದು. ಅವರ ಕಾಳಜಿ ನಮಗೆ ಪ್ರೇರೇಪಣೆ. ಅವರು ವೀರಶೈವ ಲಿಂಗಾಯತ ಸಮಾಜ ಒಂದಾಗಿರಬೇಕು, ಸಮಾಜದಲ್ಲಿ ಸಂಸ್ಕಾರನ ಮೂಡಿಸ್ಬೇಕು, ಸಮಾಜದಲ್ಲಿ ಜನರಿಗೆ ಪ್ರತಿಯೊಬ್ಬರಿಗೆ ತಿಳುವಳಿಕೆ ಮೂಡಿಸ್ಬೇಕು ಅನ್ನೋದೇ ಅವರೆಲ್ಲ ಆಶಯದಂತೆ ಅದರ ನಿಮಿತ್ತವಾಗಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಮುಂದಿನ ದಿನಮಾನಗಳಲ್ಲಿ ಬೆಂಗಳೂರು ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿರುವಂಥ ಪ್ರತಿಯೊಬ್ಬರು ಸರಿಯಾದ ಸಮಯಕ್ಕೆ ಬಂದು ಜಗದ್ಗುರು ಕಾರ್ಯಕ್ರಮ ಇರಲಿ, ಸಮುದಾಯದ ಕಾರ್ಯಕ್ರಮ ಇರಲಿ, ತಮ್ಮ ಕೆಲಸವನ್ನು ಬಿಟ್ಟು ಬಂದು ನಿಲ್ಲುವಂಥ ಕೆಲಸ ಸಮಾಜ ಎಲ್ಲಿವರೆಗೆ ಮಾಡುವುದಿಲ್ವೋ ಅಲ್ಲಿವರೆಗೆ ಸಮಾಜದ ಅಧೋಗತಿ ಆಗೋದು ಪಕ್ಕ. ಆದರೆ ಮತ್ತು ಸಂಘಟನೆ ಎಷ್ಟು ಮಾಡ್ಬೋದು, ಜಗದ್ಗುರು ಶಿವಾಚಾರ್ಯ ಎಷ್ಟು ಮಾಡ್ಬೋದು, ಜನರ ಮನಸ್ಸಿನಲ್ಲಿ ಇಲ್ಲದೆ ಇರೋದು ಮನೆಯಲ್ಲಿ ಕೂತ್ಕೊಂಡು ವೀರಶೈವ ಲಿಂಗಾಯತ ಹಂಗಾಯ್ತು ಹಿಂಗಾಯ್ತು ಕತೆ ಪ್ರತಿಯೊಬ್ಬರು ಹೇಳ್ತಾ ಇದ್ದೀವಿ ನಾವೆಲ್ಲರೂ. ಆದರೆ ಸಮಾಜ ಒಗ್ಗೂಡಿಸಲ್ಲಿ ಜನರ ಪಾತ್ರ ಅಷ್ಟೇ ಮುಖ್ಯ ಆಗುತ್ತೆ. ನಾವು ಬೆಂಗಳೂರಲ್ಲಿ ಎಷ್ಟೇ ಕಾರ್ಯಕ್ರಮ ಮಾಡಲಿ, ಎಷ್ಟೇ ಜಗದ್ಗುರು ಎಲ್ಲರೂ ಬಂದರೂ ಕೂಡ ಮನೆ ಬಿಟ್ಟು ಎಷ್ಟೋ ಜನ ಹೊರಗೆ ಬರಲ್ಲ.
ಮಳೆ ಬಂದ್ರಂತೆ ನಮ್ಮ ಸಮುದಾಯದವ್ರು ಹೊರಗೆ ಬರಲ್ಲ. ನಾವು ನೋಡಿ ಕಲಿಬೇಕಾಗಿದ್ದು ಮಾರ್ವಾಡಿಗಾಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಬೇರೆ ಸಮುದಾಯದ ನಾವು ಕಲಿಬೇಕಾಗಿರೋದು. ಆದ್ರೆ ನಮ್ಮ ಸಮುದಾಯದವ್ರು ಏನು ಮಾಡ್ತಾ ಇದ್ವಿ? ಬರೀ ದುಡಿಮೆ, ತಮ್ಮ ಸ್ವಾರ್ಥ ಕೆಲಸದಲ್ಲಿ ನಾವು ಜಾಸ್ತಿ ಮಗ್ನಾಗಿದ್ವಿ. ಅದನ್ನೆಲ್ಲ ಬಿಟ್ಟು ಸಮಾಜದ ಸಂಸ್ಕಾರ ಇದ್ರೆ ನಿಮ್ಮ ಮಕ್ಕಳಿಗೆಲ್ಲ ಸಂಸ್ಕಾರ ಇರುತ್ತೆ, ಜಗತ್ತಿಗೂ ಆಶೀರ್ವಾದ ಇದ್ರೆ ಸಮಾಜದಲ್ಲಿ ಪ್ರತಿಯೊಂದು ಕೆಲಸಕ್ಕೂ ಆಗ್ತಾ ಅನ್ನೋದನ್ನ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ.